ಯಜಮಾನ್ರೆ ಯಾವಾಗ ಬಂದ್ರಿ?
ಅಣ್ಣ ನಿನ್ನೆ.
ನಿನ್ನೆ ಹಾಕಿದ್ರಾ? ಯಾವ ಊರು?
ಇಲ್ಲಿ ಬೋರ್ಬಣ್ಣ.
ನಿಮ್ಮ ಹೆಸರು?
ಅಂಜನಪ್ಪ.
ಆಂಜನಪ್ಪ. ಏನು ಬೆಲೆ ಹೇಳ್ತಿದ್ದೀರಣ್ಣ?
ಅಣ್ಣ 1.80.
1.80. ಅಲ್ಲೂ?
ಆರನ್ನು.
ಆರಲ್ಲು. ಕೆಲಸ ಮಾಡವಾ?
ಹ್ಞೂ.
ಮಾಡಿ ಚೆನ್ನಾಗಿ ಕೆಲಸ ಚೆನ್ನಾಗಿ ಮಾಡಿ.
ಏನೇನು ತಿಂಡಿ ಕೊಡ್ತೀರಾ ಯಜಮಾನ್ರೆ?
ಅಣ್ಣ ನಾವು ಚಕ್ಕೆ ಬೂಸ, ಹಿಂಡಿ ಬೂಸ.
ಹಾಂ, ಹಿಂಡಿ ಬೂಸ ಮೂರೇ. ಜೋಳದ ನುಚ್ಚು ಏನು ಕೊಡಲ್ಲ. ಪರವಾಗಿಲ್ಲ, ಗಿರಾಕಿ ಏನೋ ಬಂದಾರ?
ಅಣ್ಣ ಬಂದವರೇ ಕೇಳ್ತಾರೆ, ಓದ್ತಾರೆ.
ಹಾಂ, ಅವು ಯಜಮಾನ್ರೆ
ಅವು ಅವ್ರ ಹೋಗೋಣ ಹಂಗೆ.
ಬರೋಣ.
ಆ ಕಡೆ ನೀನು ಹೋಗು ಉಮೇಶ್ ಅಣ್ಣ, ನಿನ್ನ ಹೋಗ್ತಿರ್ಲಿ.
ಇವು ನಿಮ್ಮವೇನಾ?
ಹ್ಞೂ.
ಇವೇನು ಹೇಳ್ತಾ ಇದ್ದೀರಾ?
ಅಣ್ಣ 80 ಹೇಳ್ತಾರೆ.
80. ಕೆಲಸ ಮಾಡವ ಇವನು?
ಹ್ಞೂ ಹ್ಞೂ.
ಕೊಂಡವ ಇಲ್ಲ ಮನೆಗಿದ್ದವೇನಾ?
ಅಣ್ಣ ನಾವು ಮುಂಗಾರಾಗ ಬೇಸಾಯ ಇಕ್ತದ.
ಬ್ಯಾಸ ಹಾಕೊಂಡಿದ್ರಿ, ಜಾತ್ರೆ ಹಾಕಿದ್ರಿ.
ಹ್ಞೂ.
ಇದಾದ್ಮೇಲೆ ಯಾವ್ದು ಮಾಡ್ತೀರಾ? ಇದು
ಇಟ್ಕಣ ಸಿದ್ಧಗಂಗೆ.
ಸಿದ್ಧಗಂಗೆ ಎರಡೇ, ಕ್ಯಾಮೇನಹಳ್ಳಿ, ಸಿದ್ಧಗಂಗೆ, ಮಧುಗಿರಿ.
ಇಲ್ಲ, ಮಧುಗಿರಿ. ಮಧುಗಿರಿ, ಬಡವನಹಳ್ಳಿ, ಅಶ್ವತ್ಥ.
ಹಾಂ, ಈ ಸುತ್ತ ಯಾವ ಜಾತ್ರೆ ಸೇರ್ತಾವ ಎಲ್ಲ ಮಾಡ್ತೀರಾ?
ಹಾಂ.
ಹ್ಞೂ, ನಿಂತ್ಕೊಳ್ಳೋಣ. ಯಾವ ಊರಣ್ಣ?
ಬಡವನಹಳ್ಳಿ. ಎಲ್ಲ ಒಂದೇ ಊರೇ ಅಣ್ಣ.
ಬೋಡ್ಗನಹಳ್ಳಿ. ಎಲ್ಲ ಒಂದೇ ಊರವರೇ.
ಹಾಂ, ಎಲ್ಲ.
ಏನು ಬೆಲೆ ಹೇಳ್ತಿದ್ದೀರಾ?
1.20.
1.20. ಅಲ್ಲೂ ಅಲ್ಲಿ ಮಾಡಿಲ್ಲ.
ಇನ್ನೂ ಅಲ್ಲಿ ಮಾಡಿ.
ಕೆಲಸ ಮಾಡವ?
ಇಲ್ಲ, ಕೆಲಸ ಮಾಡಿ
ಕೆಲಸ ಮಾಡಿಲ್ಲ, ಮನೆ ಹುಡ್ತವೆ.
ಮನೆಗೆ ಕೊಡ್ತಾವೇನಾ?
ಮನೆಗೆ ಹುಟ್ಟುತ್ತವೆ. ಹಾಂ, ಮನೆಗೆ.
10 ರೂಪಾಯಿ.
ಇನ್ನು ಈ ಸರಿ
ಹಸಾವ ಮನೆಗೆ ಮಾರಾಕ್ಬಿಟ್ಟೆ.
ಇಲ್ಲ, ಹಸ್ಕೊಂಡು ಮಾರಾಕ್ಬಿಟ್ಟೆ.
ಹಸ್ಗಳು ಮಾರಾಕಿ ಅವ್ರೀಗ.
ಹಾಂ, ಹೌದು. ಇವು ಕರುಗುಟ್ಟೆ ಅಂದಮೇಲೆ ಹಸ್ಕೊಂಡು ಮಾರಾಕಿದ್ರಾ?
ಹಾಂ.
ತಿಂಡಿ ಏನೇನು ಕೊಡ್ತೀರಾ?
ತಿಂಡಿ ಚಕ್ಕೆ ಬೂಸ, ರವೆ ಬೂಸ, ಹಿಂಡಿ,
ರವೆ ಬೂಸ, ಹಾಂ, ಹಿಂಡಿ,
ಇದು ಫೀಲ್ಡು ಎಲ್ಲ ಕರ್ಬರ್ಕೆ.
ಫೀಲ್ಡು. ಹಿಂಡಿ ಕೊಡ್ತೀರಲ್ಲ, ಬಣ್ಣ ಏನು ಕೆಡಲ್ವಾ?
ಇಲ್ಲ, ಎಲ್ಲ ಕರ್ಬರ್ಕೆ ಮಾಡಿ ಬಿಡಲ್ಲ.
ಇಲ್ಲ ಇಲ್ಲ, ಹಿಂಡಿ ಕೊಟ್ಟರೆ ಬಣ್ಣ ಕೆಡಲ್ಲ, ಇನ್ನು ನವ್ರು ಬರ್ತವೆ.
ದನ ಕಟ್ತಾವಪ್ಪ, ಮೈ ಕಟ್ತವೆ,
ನವ್ರು ಬರ್ತಾವ? ಹಾಂ
ಇನ್ನು ಈ ಫೀಲ್ಡ್ ಇಕ್ಕಿದ್ರೆ ಬಣ್ಣ ಚೇಂಜ್ ಆಗ್ತವೆ.
ಚೆನ್ನಾಗಿ ದನಗೆ
ಹಾಂ
ಚೇಂಜ್ ಆಗ್ತವೆ. ಎಲ್ಲ ಕಲಬೆರಕೆ ಮಾಡಿ ನೆನೆ ಹಾಕ್ಬಿಟ್ಟು ಇಕ್ಕಿದ್ರೆ ದನ ಚೆನ್ನಾಗಿ ಕಟ್ಕೊಂತಾವೆ.
ಹಾಂ
ಹಿಂಡಿಗಿನ್ನ ನವ್ರು ನವ್ರು ಬರ್ತವೆ.
ಹಾಂ, ನವ್ರು ಬರ್ತಾವೆ. ಬೂಸಕ್ಕಿನ್ನ ಹಿಂಡಿ ಚೆನ್ನಾಗಿ ದನ ಚೆನ್ನಾಗಿ ಹಿಂಡಿ.
ಹೇ.
ಹಾಂ.
ಯಜಮಾನ್ರೆ, ಯಾವ ಊರು?
ಮೂಡ್ಬಂಡೆನಹಳ್ಳಿ.
ಹಾಂ, ಎಲ್ಲ ಒಂದೇ ಊರವರೇ. ಏನು ಬೆಲೆ ಹೇಳ್ತಾ ಇದ್ದೀರಾ?
1.30.
1.30. ಅಲ್ಲೂ?
ಒಂದು ಕಡೆ ಕೆಡವೆ.
ಎರಡೂನಾ?
ಹ್ಞೂ.
ನೀವು ಯಾವ ಜಾತ್ರೆ ಕೊಂಡವು?
ನಾವು ಮಾಗಡೆ ಕೊಂಡಿದ್ವಿ.
ಮಾಗಡಿಗ?
ಹ್ಞೂ.
ಏನು ಬೆಲೆ ಇದ್ವು ಅವಾಗ?
ಅವಾಗ 1.25.
1.25. ಏನೇನು ತಿಂಡಿ ಕೊಡ್ತೀರಾ ಯಜಮಾನ್ರೆ?
ನಾವು ಹಿಂಡಿ, ಬೂಸ, ಫೀಲ್ಡು ಕೊಡ್ತೀವಿ.
ಹಾಂ. ಫೀಲ್ಡು. ಇದು ಒಂಟಿ ಕರ?
ಅದು ಆ ಕಡೆ ಯಾರ್ದ ಬೇರೆ.
ಬೇರೆ.